ಶತಕ ಹೊಡೆದ ನಂತರ ಅತ್ತರು ನಿತೀಶ್ ರೆಡ್ಡಿ, ಅಪ್ಪನ ನೆನೆದು ಮೈದಾನದಲ್ಲಿ ಕಣ್ಣೀರು, ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವೆ ಫೋರ್ತ್ ಟೆಸ್ಟ್ ಡೇ ತ್ರೀ ಮುಕ್ತಾಯ ಆಯಿತು. ಈ ಬಳಿಕ ಏನಪ್ಪ ಅಂದರೆ ನಿತೀಶ್ ರೆಡ್ಡಿ ಅವರ ಏಕಾಂಗಿ ಹೋರಾಟ ಅಂತಲೇ ಹೇಳ್ಬೋದು. ಏಕಾಂಗಿ ಡೆಬ್ಯೂ ಶತಕ ಬಾರಿಸಿ ಇವರು ಆರ್ಭಟವನ್ನು ಮುಂದುವರಿಸಿದರು. ಬಟ್ ನಾಳೆ ಕೂಡ ಇವರು ಬ್ಯಾಟಿಂಗನ್ನು ಕಾಯ್ದುಕೊಂಡಿದ್ದಾರೆ. ಈ ಮೂಲಕ ಶತಕ ಹೊಡೆದ ನಂತರ ಏನು ಹೇಳಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ತಂದೆ ನನಗಾಗಿ ಇದೀಗ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಬಟ್ ನನ್ನ ಕಥೆಯ ಹಿಂದೆ ಏನಪ್ಪ ಅಂದರೆ ನಮ್ಮ ತಂದೆಯ ಪರಿಶ್ರಮ ಮತ್ತು ಸ್ಯಾಕ್ರಿಫೈಸ್ ತುಂಬ ಇದೆ ಅಂತ ಇವರು ಹೇಳಿದರು. ಒಂದು ದಿನ ಏನಪ್ಪ ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಗೋಸ್ಕರ ಅವರು ಅಳುತ್ತಿರೋದನ್ನು ಕೂಡ ನಾನು ನೋಡಿದೆ. ಹೀಗಾಗಿ ನಾವು ಇದೆಲ್ಲವನ್ನು ಫೇಸ್ ಮಾಡಿ ಇದೀಗ ಶತಕ ಹೊಡೆದಿದ್ದೇನೆ ಅಂತ ಹೇಳಿದರು. ಬಟ್ ನಿತೀಶ್ ರೆಡ್ಡಿ ಒಂಥರ ಟೀಮ್ ಇಂಡಿಯಾಗೆ ಗೋಲ್ಡನ್ ಜೆಮ್ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಇದೀಗ ಆಲ್ರೌಂಡರ್ ಆರ್ಭಟವನ್ನು ಮುಂದುವರಿಸಿದ್ದಾರೆ. ಬಟ್ ನಮ್ಮ ಟೀಮ್ ಇಂಡಿಯಾ ಒಂದು ಬೆಂಕಿ ಆಲ್ರೌಂಡರನ್ನು ಹುಡುಕ್ತಾ ಇತ್ತು. ಇದೀಗ ಅವರು ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ನಿತೀಶ್ ರೆಡ್ಡಿ ಅವರ ಶತಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.